ನಮಸ್ಕಾರ, welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನೋಡ್ತಾ ಹೋಗೋಣ. ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ತುಳುವ ವಂಶದಲ್ಲಿ ಬರ್ತಕ್ಕಂತಹ ಕೃಷ್ಣದೇವರಾಯನ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ಕ್ಲಾಸಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದೇ ರೀತಿಯಾಗಿ ಈ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಅಂತ ನೋಡಿದಾಗ ಹರಿಹರ ಮತ್ತು ಬುಕ್ಕರಾಯ ಆರ್ ಹಕ್ಕ ಬುಕ್ಕ ಅಂತ ಕರಿತೀವಿ. ಅದೇ ರೀತಿಯಾಗಿ ಈ ಹಕ್ಕ ಬುಕ್ಕ ಅಂತ ಈ ಒಂದು ಹರಿಹರ ಮತ್ತು ಬುಕ್ಕರಾಯನ ಗುರುಗಳಾಗಿರ್ತಕ್ಕಂಥ ವಿದ್ಯಾರಣ್ಯರ ಒಂದು ಮಾರ್ಗದರ್ಶನದೊಂದಿಗೆ ಇವರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಈ ಒಂದು ಹಕ್ಕ ಬುಕ್ಕ ಅಥವಾ ಹರಿಹರ ಮತ್ತು ಬುಕ್ಕ ರಾಯ ಸಂಗಮ ವಂಶಕ್ಕೆ ಸೇರಿದವರಾಗಿರ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಮೊದಲಾಗಿ ನಾವು ನಾಲ್ಕು ಮನೆತನಗಳನ್ನು ಅಥವಾ ನಾಲ್ಕು ಸಂತತಿಗಳನ್ನು ನೋಡ್ತಾ ಹೋಗುತ್ತೀವಿ. ಮೊದಲನೇದಾಗಿ ಸಂಗಮ, ಸಾಳುವ, ತುಳುವ, ಅರವೀಡು. ಇದೇ ರೀತಿಯಾಗಿ ನಾನು ಇವತ್ತಿನ ದಿವಸ ತುಳುವ ವಂಶದಲ್ಲಿ ಬರ್ತಕ್ಕಂಥ ಕೃಷ್ಣದೇವರಾಯನ ಬಗ್ಗೆ ನೋಡ್ತಾ ಹೋಗೋಣ. ಅದೇ ರೀತಿ ತುಳುವ ಸಂತತಿ ತುಳುವ ಸಂತತಿ ಅಂತ ಬಂದಾಗ ಹದಿನೈದು ನೂರ ಮೂರರಿಂದ ಹದಿನೈದು ನೂರ ಎಪ್ಪತ್ತರವರೆಗೆ ಆಳ್ವಿಕೆ ಈ ಒಂದು ತುಳುವ ಸಂತತಿ ಮುಂದುವರಿತಾ ಹೋಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನೋಡಬೇಕಾದ್ರೆ ಸಾಳುವ ನರಸಿಂಹನ ಮರಣಾನಂತರ ಆತನ ಮಕ್ಕಳನ್ನು ಕೊಲೆ ಮಾಡಿ ನರಸನಾಯಕನು ಅಧಿಕಾರವನ್ನು ವಹಿಸಿಕೊಂಡ ನಂತರ ಈ ಒಂದು ತುಳುವ ಸಂತತಿ ಆರಂಭಗೊಳ್ಳುತ್ತದೆ. ನಂತರ ಕಾಲದಲ್ಲಿ ವೀರ ನರಸಿಂಹನು ಹದಿನೈದು ನೂರ ಒಂಬತ್ತರಲ್ಲಿ ಈ ಒಂದು ಸುಲ್ತಾನ್ ಶಾಹಿಗಳ ಅಥವಾ ಆದಿಲ್ ಬಹುಮನಿ ಸುಲ್ತಾನರ ವಿರುದ್ಧ ಹೋರಾಟದಲ್ಲಿ ತನ್ನ ಒಂದು ಮರಣವನ್ನು ಹೊಂದುತ್ತಾನೆ. ನಂತರ ಕಾಲಾವಧಿಯಲ್ಲಿ ಈ ಕೃಷ್ಣದೇವರಾಯ ನಂತರದಲ್ಲಿ ಕೃಷ್ಣದೇವರಾಯ ಅಧಿಕಾರವನ್ನು ವಹಿಸಿಕೊಳ್ತಾನೆ. ಕೃಷ್ಣದೇವರಾಯ ಹದಿನೈದು ನೂರ ಒಂಬತ್ತರಿಂದ ಹದಿನೈದು ನೂರ ಇಪ್ಪತ್ತೊಂಬತ್ತರವರೆಗೆ ಈ ಒಂದು ಕೃಷ್ಣದೇವರಾಯ ಆಳ್ವಿಕೆಯನ್ನು ನಡೆಸ್ತಾನೆ. ಅದೇ ರೀತಿಯಾಗಿ ನರಸನಾಯಕನ ಎರಡನೆಯ ಪತ್ನಿ ನಾಗಲಾಂಬಿಕೆಯ ಪುತ್ರನಾಗಿರ್ತಕ್ಕಂಥ ಈ ಒಂದು ಕೃಷ್ಣದೇವರಾಯ ವಿಜಯನಗರದ ಅತ್ಯಂತ ಪ್ರಸಿದ್ಧ ಹಾಗೂ ಶ್ರೇಷ್ಠ ಸಾಮ್ರಾಟನಾಗಿರ್ತಾನೆ. ದಕ್ಷಿಣ ಭಾರತವನ್ನು ಆಳಿದ ಅರಸರಲ್ಲಿ ಅತ್ಯಂತ ಬೆಸ್ಟ್ ಆಗಿ ಭಾರತವನ್ನು ಆಳಿರ್ತಕ್ಕಂತಹ ಈ ಒಂದು ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರ ವಿಸ್ತಾರ ಮತ್ತು ವೈಭವವನ್ನು ಕಾಣ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಕೃಷ್ಣದೇವರಾಯ ಸಂಗೀತಗಾರನು, ಒಬ್ಬ ಮತ್ತು ಸಮರ್ಥ ಆಡಳಿತಗಾರನು. ಅಷ್ಟೇ ಅಲ್ಲದೆ ಇತಿಹಾಸದಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದ್ದು ಈತನ ಆಳ್ವಿಕೆಯಲ್ಲೇ. ಮತ್ತು ಈ ಒಂದು ಕೃಷ್ಣದೇವರಾಯನ ಆಳ್ವಿಕೆಯನ್ನು ಮತ್ತು ಈ ವಿಜಯನಗರ ಸಾಮ್ರಾಜ್ಯವನ್ನು ಸಾಮ್ರಾಜ್ಯದ ಕಾಲವನ್ನು ಸುವರ್ಣ ಯುಗವೆಂದು ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಈತ ಮುಸ್ಲಿಮರೊಡನೆ ಯುದ್ಧ. ಹದಿನೈದು ನೂರ ಹತ್ತರಲ್ಲಿ ಆದಿಲ್ ಶಾಹಿದ್ ಸುಲ್ತಾನರ ಪ್ರಬಲನಾಗಿರ್ತಕ್ಕಂತಹ ಬಿಜಾಪುರದ ಸೋಯಿಬ್ ಆದಿಲ್ ಶಾನು ಬೀದರ್ದ ಸುಲ್ತಾನ್ ಮೊಹಮ್ಮದ್ ಶಾನೊಡನೆ ಸೇರಿ ಈ ಒಂದು ಸುಲ್ತಾನ್ ವಿಜಯನಗರದ ಮೇಲೆ ಜಿಹಾದನ್ನು ಸಾರ್ತಾರೆ. ಈ ಒಂದು ವಿಜಯನಗರದ ಮೇಲೆ ಜಿಹಾದನ್ನು ಸಾರಿದಾಗ ಸಿದ್ಧನಾಗಿರ್ತಕ್ಕಂಥ ಈ ಒಂದು ಕೃಷ್ಣದೇವರಾಯ ಮುಸ್ಲಿಂ ಒಕ್ಕೂಟವನ್ನು ಆಂದೋಣಿ ಎಂಬಲ್ಲಿ ಸೋಲಿಸಿ, ಇವನನ್ನು ಯುದ್ಧದಲ್ಲಿ ಸೋಲಿಸಿ ಆ ಒಂದು ಬೀದರ್ದ ಮಹಮ್ಮದ್ ಶಾ ಈ ಒಂದು ಯುದ್ಧದಲ್ಲಿ ಗಾಯಗೊಂಡು ರಣರಂಗದಿಂದ ಪಲಾಯನವನ್ನು ಗೈತಾನೆ. ಸೋತ ಸೈನ್ಯವನ್ನು ಬೆನ್ನಟ್ಟಿ ಕೋವಿಲಗೊಂಡ ಎಂಬಲ್ಲಿ ಸೋಲಿಸಿ ಮತ್ತೊಮ್ಮೆ ಈ ಒಂದು ಸುಲ್ತಾನರನ್ನು ಸೋಲಿಸಿ ಈ ಹೋರಾಟವನ್ನು ಸುಯಿಫ್ ಆದಿಲ್ ಶಾ ಮರಣವನ್ನು ಹೊಂದುತ್ತಾನೆ. ನಂತರ ಕಾಲದಲ್ಲಿ ಉಮ್ಮತ್ತೂರಿನ ಪಾಳೆಗಾರನ ದಮನವನ್ನು ಮಾಡ್ತಾನೆ ಈ ಒಂದು ಕೃಷ್ಣದೇವರಾಯ. ಅದೇ ರೀತಿಯಾಗಿ ನೋಡುವಾಗ ದಕ್ಷಿಣದಲ್ಲಿ ಉಮ್ಮತ್ತೂರಿನ ಪಾಳೆಗಾರನಾಗಿರ್ತಕ್ಕಂಥ ಗಂಗರಾಜನು ವಿಜಯನಗರದ ಅಧಿಕಾರವನ್ನು ಧಿಕ್ಕರಿಸ್ತಾನೆ. ಇದನ್ನು ಗಮನಿಸಿರ್ತಕ್ಕಂಥ ಕೃಷ್ಣದೇವರಾಯ ತನ್ನ ಒಂದು ಬೃಹತ್ ಸೈನ್ಯದೊಂದಿಗೆ ಸೈನ್ಯದೊಂದಿಗೆ ಶ್ರೀರಂಗಪಟ್ಟಣವನ್ನು ಮುತ್ತಿಗೆಯನ್ನು ಹಾಕ್ತಾನೆ. ವಿಜಯನಗರ ಸೈನ್ಯವು ಎದುರಿಸಲಾಗದ ಗಂಗರಾಜನು ಕೋಟೆಯಿಂದ ತಪ್ಪಿಸಿಕೊಂಡು ಕಾವೇರಿ ನದಿಯಲ್ಲಿ ಬಿದ್ದು ತನ್ನ ಒಂದು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಅದೇ ರೀತಿಯಾಗಿ ಶ್ರೀರಂಗಪಟ್ಟಣ, ಶಿವನ ಸಮುದ್ರ ಕೋಟೆಗಳನ್ನು ವಶಪಡಿಸಿಕೊಂಡು ಅಲ್ಲಿ ಸಾಳ್ವ ಗೋವಿಂದ ಪ್ರಾಂತ್ಯಾಧಿಕಾರಿಯನ್ನಾಗಿ ನೇಮಿಸ್ತಾ ಹೋಗುತ್ತಾನೆ ಈ ಒಂದು ಕೃಷ್ಣದೇವರಾಯ. ನಂತರ ಕಾಲಾವಧಿಯಲ್ಲಿ ರಾಯಚೂರದ ದೋಹ ಪ್ರದೇಶವನ್ನು ವಶವನ್ನು ಮಾಡಿಕೊಳ್ತಾನೆ. ಹದಿನೈದು ನೂರ ಹನ್ನೆರಡರಲ್ಲಿ ಕೃಷ್ಣದೇವರಾಯನು ತನ್ನ ಏಳು ಲಕ್ಷ ಮೂವತ್ತು ಸಾವಿರ ಸೈನಿಕರೊಂದಿಗೆ ಮತ್ತು ಐದುನೂರ ಐವತ್ತು ಗಜಪಡೆಯೊಂದಿಗೆ ರಾಯಚೂರಿನ ಮೇಲೆ ದಾಳಿಯನ್ನು ಮಾಡ್ತಾನೆ. ಬಿಜಾಪುರದ ಸುಲ್ತಾನರನ್ನು ಸೋಲಿಸಿ ರಾಯಚೂರದ ಮುಗ್ದಲ್ ಪ್ರದೇಶಗಳನ್ನು ವಶಪಡಿಸಿಕೊಂಡು ನಂತರದ ಮೇಲೆ ಬೀದರದ ಮೇಲೆ ದಾಳಿ ಮಾಡಿ ಬಹುಮನಿ ಸುಲ್ತಾನನ ಮಂತ್ರಿ ಆಗಿರ್ತಕ್ಕಂಥ ಅಮೀರ್ ಬರೀದನನ್ನು ಸೋಲಿಸಿ ಈ ಅಮೀರ್ ಬರೀದನ ತನ್ನ ಒಡೆಯನನ್ನೇ ಕೂಡ ಬಂಧನದಲ್ಲಿ ಇಟ್ಟಿರ್ತಾನೆ. ಅದೇ ರೀತಿಯಾಗಿ ಈ ಒಂದು ಕೃಷ್ಣದೇವರಾಯ ಆ ಅಮೀರ್ ಬರೀದನನ್ನು ಸೋಲಿಸಿ ಸುಲ್ತಾನನ್ನ ಬಿಡುಗಡೆಗೊಳಿಸಿ ಪುನಃ ಸಿಂಹಾಸನಕ್ಕೆ ತೆಗೆದುಕೊಂಡು ಬರ್ತಾನೆ. ಇದರಿಂದ ಕೃಷ್ಣದೇವರಾಯನಿಗೆ ಒಂದು ಬಿರುದು ಸಿಗುತ್ತದೆ, ಯೌವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಕರೆಸಿಕೊಳ್ತಾನೆ ಈ ಒಂದು ಕೃಷ್ಣದೇವರಾಯ. ನಂತರ ಕಳಿಂಗ ದಂಡಯಾತ್ರೆ. ಸೊ ಕಳಿಂಗ ದಂಡಯಾತ್ರೆಯನ್ನು ನೋಡುವಾಗ ನಾವು ಹದಿನೈದು ನೂರ ಹದಿಮೂರರಲ್ಲಿ ಈ ಒಂದು ಕಳಿಂಗದ ಮೇಲೆ ದಂಡಯಾತ್ರೆ ನಡೀತದೆ. ಅದೇ ರೀತಿಯಾಗಿ ಕಳಿಂಗದ ದೊರೆ ಪ್ರತಾಪರುದ್ರ ದೇವನನ್ನು ಕೃಷ್ಣದೇವರಾಯನು ಪ್ರಬಲ ವೈದಿಕನಾಗಿದ್ದು ಉದಯಗಿರಿ ಕೊಂಡ ಉದಯಗಿರಿ ಮತ್ತು ಕೊಂಡವೀಡು ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ನಂತರ ಹದಿನೈದು ನೂರ ಹದಿಮೂರರಲ್ಲಿ ಕೃಷ್ಣದೇವರಾಯನು ಬೃಹತ್ ಸೈನ್ಯದೊಂದಿಗೆ ಉದಯಗಿರಿ ಕೋಟೆಯನ್ನು ಮುತ್ತಿಗೆಯನ್ನು ಹಾಕಿ ಪ್ರತಾಪರುದ್ರದೇವನನ್ನು ಸೋಲಿಸಿ ಉದಯಗಿರಿ ಮತ್ತು ಕೊಂಡಪಲ್ಲಿ ಮುಂತಾದ ಪ್ರದೇಶಗಳನ್ನು ಮುಂತಾದ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ಈ ವಿಜಯನಗರದ ಈ ವಿಜಯದ ನೆನಪಿಗಾಗಿ ಪುರಿಯಿಂದ ಶ್ರೀಕೃಷ್ಣನ ವಿಗ್ರಹವನ್ನು ತಂದು ಹಂಪಿ ದೇವಾಲಯದಲ್ಲಿ ಸ್ಥಾಪಿಸ್ತಾ ಹೋಗ್ತಾನೆ. ನಂತರದಲ್ಲಿ ಮೆನಗುಂಡ, ನಾಗಾರ್ಜುನಗೊಂಡ ಮುಂತಾದ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾ ಹೋಗ್ತಾನೆ ಈ ಒಂದು ಕೃಷ್ಣದೇವರಾಯ. ಮತ್ತು ಆ ಪ್ರದೇಶಗಳನ್ನು ನೋಡಿಕೊಳ್ಳಲು ಹದಿನೈದು ನೂರ ಹದಿನೈದರಲ್ಲಿ ಸಾಳ್ವ ತಿಮ್ಮರಸನಿಗೆ ವಹಿಸ್ತಾ ಹೋಗ್ತಾನೆ. ಈ ಮೂರನೇ ದಂಡಯಾತ್ರೆ ಬಂದುಬಿಟ್ಟು ಕೊಂಡಪಲ್ಲಿಗಳನ್ನು ವಶಪಡಿಸಿಕೊಂಡು ತೆಲಂಗಾಣದ ಮೇಲೆ ಅವನ ಒಂದು ಅವನ ಒಂದು ಸಾಮ್ರಾಜ್ಯಕ್ಕೆ ಸೇರಿಕೊಳ್ತಾ ಹೋಗ್ತಾನೆ ಹೋಗುತ್ತೆ. ಅಲ್ಲಿ ಅನಂತಗಿರಿ, ಕನಕಗಿರಿ ಮುಂತಾದ ಪ್ರದೇಶಗಳನ್ನು ವಶಪಡಿಸಿಕೊಂಡು ಈ ವಿಜಯದ ನೆನಪಿಗಾಗಿ ಕೂಡ ಪುತನೂರಿನಲ್ಲಿ ತನ್ನ ಒಂದು ವಿಜಯ ಸ್ತಂಭವನ್ನು ಸ್ಥಾಪಿಸ್ತಾ ಹೋಗ್ತಾನೆ ಈ ಒಂದು ಕೃಷ್ಣದೇವರಾಯ. ಅದೇ ರೀತಿಯಾಗಿ ಹದಿನೈದು ನೂರ ಹದಿನೆಂಟರಲ್ಲಿ ಕಟಕ್ ಪ್ರದೇಶವನ್ನು ಜಯಿಸಿದ ನಂತರ ಇದರಿಂದ ಸಂಪೂರ್ಣವಾಗಿ ಸೋಲನ್ನು ಒಪ್ಪಿಕೊಂಡು ಈ ಒಂದು ಪ್ರತಾಪರುದ್ರ ಏನು ಮಾಡ್ತಾನೆ ಅಂದರೆ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಅಷ್ಟೇ ಅಲ್ಲದೆ ತನ್ನ ಮಗಳಾಗಿರ್ತಕ್ಕಂಥ ಜಗನ್ಮೋಹಿನಿಯನ್ನು ಈ ಒಂದು ಕೃಷ್ಣದೇವನ ಕೃಷ್ಣದೇವರಾಯನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದಂಗೆ ಗೋಲ್ಕೊಂಡದೊಂದಿಗೆ ಯುದ್ಧವನ್ನು ಮಾಡ್ತಾನೆ. ಈ ಗೋಲ್ಕೊಂಡ ಯುದ್ಧ ಹದಿನೈದು ನೂರ ಹದಿನೆಂಟರಲ್ಲಿ ಗೋಲ್ಕೊಂಡದ ಮೇಲೆ ಯುದ್ಧವನ್ನು ಜರುಗುತ್ತಾನೆ. ಗೋಲ್ಕೊಂಡದ ಸುಲ್ತಾನ್ ಆಗಿರ್ತಕ್ಕಂಥ ಕುತುಬ್ ಶಹನು ವಿಜಯನಗರಕ್ಕೆ ಸೇರಿದ ಪಾನಂಗಲ್ ಮತ್ತು ಗುಂಟೂರು ಕೋಟೆಗಳನ್ನು ಆಕ್ರಮಿಸಿರ್ತಾನೆ. ಸೊ ಇಲ್ಲಿ ಗುಂಟೂರು ಕೋಟೆಗಳು ಅಂತ ಬಂದಾಗ ಇಲ್ಲಿ ಕೂಟಗಳು ಅಂತ ಕೂಡ ಆಗಿದೆ. ಸೊ ಅದನ್ನು ಸ್ವಲ್ಪ ತಿದ್ದುಕೊಳ್ಳಿ, ಓಕೆನಾ.
ಹಾಂ, ಸ್ವಲ್ಪ ಸರಿಪಡಿಸ್ಕೊಳ್ಳಿ, ಓಕೆನಾ? ಓಕೆ, ಅರ್ಥ ಆಗ್ತಿದೆ ರೀ? ಕಾಣಿಸ್ತಾ ಇದೆ ರೀ? ಇದರಿಂದ ಕೋಪಗೊಂಡಿರ್ತಕ್ಕಂಥ ಕೃಷ್ಣದೇವರಾಯ ಸುಲ್ತಾನನ ಎದುರಿಸಲು ಸಾಳ್ವ ತಿಮ್ಮ ಅರಸನಿಗೆ ಒಂದು ಸೈನ್ಯವನ್ನು, ಬೃಹತ್ ಸೈನ್ಯವನ್ನು ಜೊತೆಗೆ ಆತನನ್ನು ಕಳಿಸಿ ಕುತುಬ್ ಶಾಹನನ್ನು ಸೋಲಿಸಿ ಸೋಲಿಸಲು ತಿಳಿಸ್ತಾನೆ. ಆಗ ಈ ಒಂದು ಸಾಳ್ವ ತಿಮ್ಮ ಅರಸನು ಬೃಹತ್ ಸೈನ್ಯದೊಂದಿಗೆ ಹೋಗಿ ಈ ಒಂದು ಕುತುಬ್ ಶಾಹನನ್ನು ಸೋಲಿಸಿ ಆತನಿಂದ ಕಪ್ಪು ಕಾಣಿಕೆಯನ್ನು ಪಡೆಯುತ್ತಾನೆ. ನಂತರ ಬಿಜಾಪುರದೊಡನೆ ಯುದ್ಧ. ಹದಿನೈದು ನೂರ ಇಪ್ಪತ್ತರಲ್ಲಿ ಬಿಜಾಪುರದ ಮೇಲೆ ದಾಳಿಯನ್ನು ಮಾಡ್ತಾನೆ. ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾನು ರಾಯಚೂರನ್ನು ಪುನಃ ಆಕ್ರಮಿಸುವುದರಿಂದ ಇದರಿಂದ ಕೋಪಗೊಂಡಿರ್ತಕ್ಕಂಥ ಕೃಷ್ಣದೇವ ದೇವರಾಯ ನಿರ್ಣಾಯಕ ಕಾಲ ಕಾಲದ ಮಾಡಲು ನಿರ್ಧರಿಸ್ತಾನೆ. ಹದಿನೈದು ನೂರ ಇಪ್ಪತ್ತರಲ್ಲಿ ರಾಯಚೂರಿನ ಮೇಲೆ ದಾಳಿ ಮಾಡಿ ಸುಲ್ತಾನ್ ಸೋತು ಪಲಾಯನವನ್ನು ಮಾಡ್ತಾನೆ. ಆಗ ರಾಯಚೂರನ್ನು ಮತ್ತೆ ಈ ಒಂದು ಕೃಷ್ಣದೇವರಾಯ ತನ್ನ ಒಂದು ಸಾಮ್ರಾಜ್ಯಕ್ಕೆ ವಶಪಡಿಸಿಕೊಳ್ತಾನೆ. ನಂತರ ಬಿಜಾಪುರದಲ್ಲಿರ್ತಕ್ಕಂತಹ ಬಿಜಾಪುರ ಮತ್ತು ಗುಲ್ಬರ್ಗ ಕೋಟೆಗಳನ್ನು ಕೂಡ ಈ ಒಂದು ತನ್ನ ಒಂದು ರಾಜಧಾನಿಗೆ ಮತ್ತೆ ಮರುಕಳಿಸಿಕೊಳ್ತಾನೆ, ಮತ್ತೆ ತನ್ನ ಒಂದು ರಾಜ್ಯಕ್ಕೆ ಸೇರಿಸಿಕೊಳ್ತಾನೆ ಈ ಒಂದು ಕೃಷ್ಣದೇವರಾಯ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ಸಿಂಹಳಕ್ಕೆ ಸಹಾಯ. ಹದಿನೈದು ನೂರ ಇಪ್ಪತ್ತ್ಮೂರರಲ್ಲಿ ಸಿಂಹಳಕ್ಕೆ ಆ ಒಂದು ಸಹಾಯವನ್ನು ಮಾಡ್ತಾನೆ ಈ ಒಂದು ಕೃಷ್ಣದೇವರಾಯ. ಸಿಂಹಳದ ಅರಸನಾಗಿರ್ತಕ್ಕಂಥ ವಿಜಯಬಾಹುವಿನ ಆಡಳಿತವನ್ನು ಒಪ್ಪಿಕೊಳ್ಳದೇ ಇರತಕ್ಕಂಥ ಆ ಒಂದು ಪ್ರಜೆಗಳ ವಿರುದ್ಧ ಪ್ರಜೆಗಳು ದಂಗೆಯನ್ನು ಹೇಳ್ತಾರೆ. ಆಗ ರಾಜಕೀಯ ಸ್ಥಿತಿ ಹದಗೆಟ್ಟಿರದ ಕಾರಣ ಈ ಒಂದು ಕೃಷ್ಣದೇವರಾಯ ಮಧ್ಯ ಪ್ರವೇಶಿಸಿ ಆ ಒಂದು ದಂಗೆಯನ್ನು ಹತ್ತಿಕ್ಕಿ ಮತ್ತೆ ಆ ಒಂದು ವಿಜಯಕ್ಕೆ, ಆ ಒಂದು ಸಾಮ್ರಾಜ್ಯಕ್ಕೆ ತನ್ನ ಒಂದು ಸಾರಿ ಆ ಒಂದು ಸಾಮ್ರಾಜ್ಯಕ್ಕೆ ಆತನ ವಿಜಯಬಾಹುವಿನ ಮಗನಾಗಿರ್ತಕ್ಕಂಥ ಭುವನಕ್ಯ ಬಾಹುನನ್ನು ಅಧಿಕಾರಕ್ಕೆ ತೆಗೆದುಕೊಂಡು ಬರ್ತಾನೆ ಈ ಒಂದು ಕೃಷ್ಣದೇವರಾಯ. ಅದೇ ರೀತಿಯಾಗಿ ನೋಟ್ಸ್ ಮಾಡ್ಕೊಳ್ತೀರಾ? ಓಕೆ, ಒಂದು ನಿಮಿಷ ನೋಡಿ, ಈಸಿ ಇದೆ, ಓಕೆನಾ?
ನೆಕ್ಸ್ಟ್ ಬಂದ್ಬಿಟ್ಟು ಪೋರ್ಚುಗೀಸರೊಡನೆ ಸಂಬಂಧವನ್ನು ಹಮ್ಮಿಕೊಳ್ತಾನೆ ಈ ಒಂದು ಕೃಷ್ಣದೇವರಾಯ. ಸುಲ್ತಾನರೊಡನೆ ಹೋರಾಡಲು ವಿಜಯನಗರಕ್ಕೆ ಅಶ್ವದಳದ ಒಂದು ಅವಶ್ಯಕತೆ ಇದೆ ಎಂಬುದನ್ನು ಅರಿತಕ್ಕಂಥ ಈ ಒಂದು ಕೃಷ್ಣದೇವರಾಯ ಪೋರ್ಚುಗೀಸರಿಗೆ ಗೋವಾವನ್ನು ವಶಪಡಿ ವಶಪಡಿಸಿಕೊಳ್ಳುವಲ್ಲಿ ಸಹಾಯವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಈತನು ಪೋರ್ಚುಗೀಸರ ಗವರ್ನರ್ ಒಂದು ನಿಯೋಗವನ್ನು ರಚಿಸಿಕೊಂಡು ತನಗೆ ಬೇಕಾಗಿರ್ತಕ್ಕಂತಹ ಉತ್ತಮ ತಳಿಯ ಕುದುರೆಗಳನ್ನು ಅವರಿಂದ ತೆಗೆದುಕೊಳ್ತಾನೆ. ಅದೇ ರೀತಿಯಾಗಿ ಒಂದು ವ್ಯಾಪಾರವನ್ನು ವೃದ್ಧಿಪಡಿಸಿಕೊಳ್ತಾನೆ ಈ ಒಂದು ಕೃಷ್ಣದೇವರಾಯ. ಅದೇ ರೀತಿಯಾಗಿ ಈತನ ಸಾಮ್ರಾಜ್ಯ ವಿಸ್ತರಣೆ ತುಂಬ ಬೇಗ ಆಗ್ತಿದೆ ಏನ್ರಿ? ಓಕೆ, ಮತ್ತು ಒಂದು ಬಿಟ್ಟು ಎರಡು ಸಲ ಕೇಳಿ ನೋಟ್ಸ್ ಆಗುತ್ತೆ. ಆಯಿತು, ನೋಟ್ಸ್ ಕಳಿಸ್ಕೊಡ್ತೀನಿ, ಓಕೆನಾ? ಓಕೆ. ನೆಕ್ಸ್ಟು ಸಾಮ್ರಾಜ್ಯ ವಿಸ್ತಾರ. ಈತನ ಸಾಮ್ರಾಜ್ಯ ವಿಸ್ತಾರ ಅಂತ ನೋಡುವಾಗ ಕೃಷ್ಣದೇವರಾಯ ಸಾಮ್ರಾಜ್ಯನು ಉತ್ತರದ ಕೃಷ್ಣ ಮತ್ತು ಗೋದಾವರಿ ನದಿ ಬಯಲಿನಿಂದ ಹಿಡಿದು ದಕ್ಷಿಣದ ಮದುರೈ ಮತ್ತು ಕನ್ಯಾಕುಮಾರಿವರೆಗೆ ಈ ಒಂದು ವಿಸ್ತರಿಸಿರ್ತಾನೆ ತನ್ನ ಒಂದು ಸಾಮ್ರಾಜ್ಯವನ್ನು. ಅದೇ ರೀತಿಯಾಗಿ ಪೂರ್ವದಲ್ಲಿನಲ್ಲಿ ಪೂರ್ವದಲ್ಲಿನಲ್ಲಿ ವಿಶಾಖಪಟ್ಟಣದವರೆಗೆ, ಸಾರಿ ಒಂದು ನಿಮಿಷ, ಅಲ್ಲಿ ಸ್ವಲ್ಪ ಟೈಪಿಂಗ್ ಆಗಿಲ್ಲ, ಸೊ ಬರ್ಕೊಳ್ಳಿ. ಓಕೆ, ಆಯ್ತು ರೀ. ಹಾಂ, ಪೂರ್ವದಲ್ಲಿನ ಸ್ಲಾಸ್ ನೋಡ್ರಿ, ಕಾಣಿಸ್ತಾ ಇದೆಯಲ್ಲ? ಹಾಂ, ಹೇಳ್ರಿ. ಕೃಷ್ಣದೇವರಾಯನ ಸಾಮ್ರಾಜ್ಯವು ಉತ್ತರದ ಕೃಷ್ಣ ಮತ್ತು ಗೋದಾವರಿ ನದಿ ಬಯಲಿನಿಂದ ದಕ್ಷಿಣದ ಮದುರೈವರೆಗೆ ಮತ್ತು ಪೂರ್ವದಲ್ಲಿನ ಸ್ಲಾಸ್ಟ್ರೀಟ್ನಿಂದ ಪಶ್ಚಿಮದ ವಿಶಾಖಪಟ್ಟಣದವರೆಗೆ ತನ್ನ ಒಂದು ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿರ್ತಾನೆ. ಓ, ಕನ್ಯಾಕುಮಾರಿ ಬಿಟ್ಟೇನ್ರಿ? ಓಕೆ ಓಕೆ, ಬರ್ಕೊಳ್ಳಿ ಬರ್ಕೊಳ್ಳಿ. ಹೌದ್ರಿ. ಇನ್ನು ಆತನ ಕೊನೆಯ ದಿನಗಳು ಅಂತ ನೋಡುವಾಗ ಈತನ ಕೊನೆಯ ದಿನಗಳು ಸುಖಕರವಾಗಿರಲಿಲ್ಲ ಅಂತ ಈ ಒಂದು ಪೋರ್ಚುಗೀಸರ ಒಂದು ಬರಹಗಾರ ಹೇಳ್ತಾ ಹೋಗ್ತಾನೆ.
ಅದನ್ನು ಹೇಳ್ತೇನೆ ನೋಡ್ರಿ, ಅದನ್ನು ಹೇಳ್ತೇನೆ. Okay okay. ಕೃಷ್ಣದೇವರಾಯನ ಕೊನೆ ದಿನಗಳು ಅಂತ ನೋಡುವಾಗ ಕೃಷ್ಣದೇವರಾಯನ ಕೊನೆಯ ದಿನಗಳು ಸುಖಕರವಾಗಿರಲಿಲ್ಲ. ಅನಾರೋಗ್ಯದಿಂದ ಬಳಲತಕ್ಕಂತಹ ಈ ಒಂದು ಕೃಷ್ಣದೇವರಾಯ ತಾನು ಬದುಕಿರುವಾಗಲೇ ತನ್ನ ಮಗ ಆರು ವರ್ಷದವನು ಇರ್ತಾನೆ, ತಿರುಮಲನಿಗೆ ಪಟ್ಟಾಭಿಷೇಕ ಕಟ್ಟಿ ತಾನು ಮಂತ್ರಿ ಸ್ಥಾನವನ್ನು ಆಹ್ವಾನವನ್ನು ವಹಿಸಿಕೊಳ್ಳುತ್ತಾನೆ. ನಂತರ ಇದನ್ನು ತಿಳಿದಿರ್ತಕ್ಕಂತಹ ಈ ಒಂದು ತಿಮ್ಮರಸನು ಅಧಿಕಾರದ ಆಸೆಯಿಂದ ಈ ಒಂದು ಈ ಒಂದು ತಿರುಮಲನನ್ನ ಊಟದಲ್ಲಿ ವಿಷ ಹಾಕಿ ಕೊಂದನು ಎಂದು ಈ ಒಂದು ಪೋರ್ಚುಗೀಸರ ಪೋರ್ಚುಗೀಸರ ಬರಹಗಾರ ಫಾಯಶ್ ಹೇಳ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಕೃಷ್ಣದೇವರಾಯ ತಿಮ್ಮ ಅರಸನ ಒಂದು ರಾಜದ್ರೋಹ ಮಾಡಿದನೆಂದು ತಿಮ್ಮ ಅರಸ ಸಾಳ್ವ ಸಾರಿ ಹಾಂ ತಿಮ್ಮ ಅರಸ ಮತ್ತು ಅವನ ಒಂದು ಕುಟುಂಬಕ್ಕೆ ಕಾರಾಗೃಹವನ್ನು ವಿಧಿಸ್ತಾನೆ. ಅದೇ ರೀತಿಯಾಗಿ ಪುತ್ರ ವಿರಹದಿಂದ ಕೃಷ್ಣದೇವರಾಯ ನೊಂದಿಕೊಂಡು ಹದಿನೈದು ನೂರ ಇಪ್ಪತ್ತೊಂಬತ್ತರಲ್ಲಿ ಅಕಾಲಿಕ ಮರಣವನ್ನು ಹೊಂದುತ್ತಾನೆ. ಅದೇ ರೀತಿಯಾಗಿ ಈತನ ಒಂದು ವ್ಯಕ್ತಿತ್ವ ಅಂತ ನೋಡುವಾಗ ಕೃಷ್ಣದೇವರಾಯನ ವ್ಯಕ್ತಿತ್ವ ನೆಕ್ಸ್ಟ್ ಪಾಯಿಂಟ್ ಬರ್ಕೊಳ್ರಿ. ಓಕೆ, ಆಯ್ತು ರೀ. ಓಕೆ, ಈ ಒಂದು ಕೃಷ್ಣದೇವರಾಯನ ಕೃಷ್ಣದೇವರಾಯನ ವ್ಯಕ್ತಿತ್ವ ಅಂತ ನೋಡುವಾಗ ಕೃಷ್ಣದೇವರಾಯನ ಭಾರತದ ಅಗ್ರಮಾನ್ಯ ಅರಸರಲ್ಲಿ ಈತನು ಒಬ್ಬನಾಗಿರ್ತಾನೆ. ಅದೇ ರೀತಿಯಾಗಿ ಮಹಾಯೋಧನು ಕೂಡ ಆಗಿರ್ತಾನೆ, ಯಶಸ್ವಿ ಆಡಳಿತಗಾರನು ಕೂಡ, ಮತ್ತು ಕಲಾಪೋಷಕನು, ಸಾಹಿತ್ಯಾಭಿಮಾನಿಯು, ಧರ್ಮ ಸಹಿಷ್ಣುತೆಯಲ್ಲಿ ಆಗಿದ್ದನಲ್ಲದೆ ಈತನನ್ನು ಯುಗವನ್ನು ಸುವರ್ಣ ಯುಗ ಅಂತ ಕೂಡ ಕರೀತಾರೆ. ಅದೇ ರೀತಿಯಾಗಿ ಈತನು ಕನ್ನಡ, ತೆಲುಗು ಮತ್ತು ಸಂಸ್ಕೃತವನ್ನು ದಲ್ಲಿ ಅಪಾರ ಪಾಂಡಿತ್ಯವನ್ನು ಹೊಂದಿರತಕ್ಕಂಥವನು. ಅದೇ ರೀತಿಯಾಗಿ ಈತನ ಒಂದು ಆಸ್ಥಾನಕ್ಕೆ ಬಂದಿರತಕ್ಕಂತಹ ನೋಡ್ಬೋದು ನೀವು, ಈತನ ಆಸ್ಥಾನಕ್ಕೆ ಬಂದಿರತಕ್ಕಂತಹ ಈ ಒಂದು ಪೋರ್ಚುಗೀಸರ ಒಂದು ಪ್ರವಾಸಿ ಫೈರ್ ಸಾರಿ ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಸ್ವಲ್ಪ ಬರ್ಕೊಳ್ಳಿ. ಏನಪ್ಪ ಅಂದರೆ ಫಯಶ್ ಫಯಶ್ ಅದು ಫೈರ್ ಅಂತ ಆಗಿದೆ, ಸಾರಿ ಫಯಶ್, ಈ ಒಂದು ಫಯಶ್ ಹೇಳ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಕೃಷ್ಣದೇವರಾಯನ ಒಬ್ಬ ಘನವಂತ ವ್ಯಕ್ತಿ ಮತ್ತು ಶಕ್ತಿಶಾಲಿ ವ್ಯಕ್ತಿ, ವಿನಯಶೀಲತೆಯ ಒಬ್ಬ ಪ್ರಜಾಪ್ರಿಯನು ಕೂಡ ಆಗಿದ್ದ ಮತ್ತು ಈತ ಸದ್ಗುಣನಾಗಿರ್ತಕ್ಕಂಥ ಸದ್ಗುಣಗಳನ್ನು ಉಳ್ಳವನ ಉಳ್ಳವನು ಕೂಡ ಆಗಿರ್ತಾನೆ ಎಂದು ಈ ಒಂದು ಪೋರ್ಚುಗೀಸರ ಪ್ರವಾಸಿ ಪಯಶ್ ಹೇಳ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಅಷ್ಟೇ ಅಲ್ಲದೆ ಈತ ವಿದೇಶಿಗರಿಗೆ ತನ್ನ ಒಂದು ಆಶ್ರಯವನ್ನು ನೀಡಿರ್ತಾನೆ. ಅಷ್ಟೇ ಅಲ್ಲದೆ ಈತ ಒಬ್ಬ ಮುಂಗೋಪಿ ಅಂತ ಕೂಡ ತಿಳಿಸ್ತಾ ಹೋಗ್ತಾನೆ, ತನ್ನ ಒಂದು ಗ್ರಂಥದಲ್ಲಿ ಉಲ್ಲೇಖಿಸ್ತಾ ಹೋಗ್ತಾನೆ ಈ ಒಂದು ಕೃಷ್ಣ ದೇವರಾಯ. ಹೌದ್ರಿ, ಅರ್ಥ ಆಯ್ತ್ರಿ? ಓಕೆ, ನೋಟ್ಸನ್ನು ಮಾಡ್ಕೊಳ್ಳಿ, ಕತೆ ರೀತಿಯಾಗಿ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಯಾಕಂದರೆ ಕತೆ ರೀತಿಯಾಗಿ ಅಂತ ಕೇಳಿಕೊಂಡಾಗ ನಿಮಗೇನಾಗುತ್ತೆ, ಬರೀಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಕತೆ ರೀತಿಯಾಗಿ ನೆನ್ಪಿಟ್ಕೊಂಡ್ರೆ ಏನಾಗುತ್ತೆ ರೀ, ಸೊ ಯಾವ ಒಂದು ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಯಾರನ್ನು ಸೋಲಿಸಿದ ಮತ್ತು ಎಷ್ಟರಲ್ಲಿ ಅನ್ನೋದನ್ನು ನೀವು ನೆನಪಿಟ್ಕೊಂಡ್ರೆ ಅಂದರೆ ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ನೆನಪಿಟ್ಕೊಳ್ಳೋದು ಈಸಿ ರೀ. ಸೊ ತುಂಬ ಈಸಿಯಾಗಿ ನೆನಪಿಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. Okay, thank you for watching so this video. ಹಾಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾರ ಒಂದು ರಾಜನ ಬಗ್ಗೆ ಬೇಕು ಅನ್ನೋದರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಿಮ್ಮ ಇದರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ನಿಮಗೆ ಈ ಒಂದು ವಿಡಿಯೋದಿಂದ ಅರ್ಥವಾಗಿದ್ದರೆ ಥಂಬನ್ನು ಕೊಡಿ ಅಂತ ಕೇಳ್ತಾ ಈ ಒಂದು ಕ್ಲಾಸನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you for watching.